A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಇವತ್ತು ನಮ್ಮ ಸಂಘದ ಸದಸ್ಯರಾದ RG Dolli ಅವರ 55ನೇ ವಯಸ್ಸಿನ ಬರ್ತ್ಡೇಯನ್ನು ಹಮ್ಮಿಕೊಂಡಿದ್ದು ಮತ್ತು ನಮ್ಮ ಸಂಘದ ಸದಸ್ಯರೆಲ್ಲರೂ ಅವರ ಬರ್ತ್ಡೇಯನ್ನು ವಿಜೃಂಭಣೆ ಕೇಕ್ ಅನ್ನು ತಂದು ಅವರಿಗೆ ಶಾಲನ್ನು ಹೊದಿಸಿ ಕಿಸಿಂದ ವಿಜೃಂಭಣೆಯಿಂದ ಮಾಡಿದ್ದೇವೆ. ಮತ್ತು ಅವರು ದೇವರ ಆಯುಷ್ಯ ಆರೋಗ್ಯ ಇನ್ನೂ ಹೆಚ್ಚಿಗೆ ಕೊಡಬೇಕು, ಇನ್ನೂ 75ನೇ ಗೋಲ್ಡನ್ ಜೂಬ್ಲಿ ಬರ್ತ್ಡೇಯನ್ನು ಮಾಡುವಂತ ಆಗಬೇಕು ಅಂತ ಆಶಿಸುತ್ತಾ ಎಲ್ಲರ ವಕೀಲರ ಸಂಘದ ವತಿಯಿಂದ ಅವರಿಗೆ ಆರೋಗ್ಯ ಆಯುಷ್ಯ ಹೆಚ್ಚಿಗೆ ದೇವರು ಪ್ರಾರ್ಥಿಸಿ ಅಂತ ಹೇಳಿ ಅವರ ಬರ್ತ್ಡೇಯನ್ನು ಇನ್ನೂ ಮುಂದಿನ ದಿನಮಾನದಾಗ ಹೆಚ್ಚಿಗೆ ಮಾಡ್ಲಿ ಅಂತ ಹೇಳಿ ನಾನು ಹೇಳ್ತೇನೆ. ಸಂಘದ ಅಧ್ಯಕ್ಷರು DG Biradar.
ನಮ್ಮ ವಿಜಯಪುರ ಬಾರದ ಹಿರಿಯ ವಕೀಲರ ಸದಸ್ಯರಾದಂತ ನಮ್ಮ ಮಾರ್ಗದರ್ಶಕರಾದಂತ RG Dolli sir ಅವರ 55ನೇ ಹುಟ್ಟುಹಬ್ಬವನ್ನು ನಾವು ಸರಳವಾಗಿ ನಮ್ಮ ನ್ಯಾಯಾಲಯದ ಆವರಣದಲ್ಲಿ ಆಚರಣೆ ಮಾಡಿದೀವಿ. ಡೊಳ್ಳಿ ಸರ್ ನಮ್ಮ ಬಾರ್ನಲ್ಲಿ ಒಂದು ಹಿರಿಯ ಸದಸ್ಯರು, ಅವರ ಸ್ನೇಹ ಜೀವಿಗಳು ಮತ್ತು ಯಾರೇ ಅವರು ಜೂನಿಯರ್ ನ್ಯಾಯವಾದಿಗಳು ವಕೀಲರು ಮುಖಂಡರು ಅವರಿಗೆ ಒಂದು ಅತಿ ಪ್ರೀತಿ ವಿಶ್ವಾಸ ಇಟ್ಟು ಅವ್ರ ಮೇಲೆ ಒಂದು ಇಲ್ಲಿ ತಮ್ಮ ಸಾಮಾಜಿಕ ಸೇವೆ ಮಾಡೋದ್ರ ಮೂಲಕ ತಮ್ಮ ವಕೀಲಿಕೆ ವೃತ್ತಿಯ ಜೊತೆ ಹಲವಾರು ಸಮಾಜಮುಖಿ ಕೆಲಸಗಳನ್ನು ಮಾಡ್ತಾ ಬಂದಿದ್ದಾರೆ. ಅವರಿಗೆ ನಮ್ಮ ಎಲ್ಲ ನ್ಯಾಯವಾದಿಗಳ ಪರವಾಗಿ ಎಲ್ಲರ ಪರವಾಗಿ ಅವರಿಗೆ ಮತ್ತೊಮ್ಮೆ 55ನೇ ಹುಟ್ಟುಹಬ್ಬವನ್ನು ಶುಭಾಶಯಗಳನ್ನು ತಿಳಿಸಿ, ಅವರು ಮುಂದಿನ ದಿನಮಾನಗಳಲ್ಲಿ ಭಗವಂತ ಇನ್ನಷ್ಟು ಸಮಾಜಮುಖಿ ಕೆಲಸಗಳನ್ನು ಮಾಡಲಿ, ಅವರಿಗೆ ಭಗವಂತ ಆಶೀರ್ವಾದ ಮಾಡುವ, ಅವರಿಗೆ ಭಗವಂತ ಆ ಶಕ್ತಿಯನ್ನು ಕೊಡ್ಬೇಕಂತೇಳಿ ತಮ್ಮೆಲ್ಲರ ಮೂಲಕ ಆಶಿಸಿ ಅವರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತೇನೆ.
ಸದಸ್ಯರಾದಂತ ವಕೀಲರ ಸಂಘದ ಸದಸ್ಯರಾದಂತ ಹಿರಿಯ ನ್ಯಾಯವಾದಿಗಳಾದಂತ ರಾಜಶೇಖರ್ ಡೊಳ್ಳಿ ಅವರಿಗೆ 55ನೇ ಹುಟ್ಟುಹಬ್ಬದ ಅನಂತ ಅನಂತ ಕೋಟಿ ಶುಭಾಶಯಗಳು. ದೇವರು ಅವರಿಗೆ ಆಯುಷ್ಯ, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ ಕೊಟ್ಟು ಕಾಪಾಡಲೆಂದ ಆ ಭಗವಂತನಲ್ಲಿ ನಾನು ಬೇಡ್ಕೊಳ್ತೇನೆ. ನ್ಯಾಯವಾದಿ ಸಂಘದ ಸದಸ್ಯರಾದ ಡೊಳ್ಳಿ ಸರ್ ಬಹಳಷ್ಟು ಸಮಾಜಮುಖಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ವಕೀಲ ವೃತ್ತಿಯನ್ನು ಬಹಳಷ್ಟು ಚೆನ್ನಾಗಿ ಮಾಡ್ತಾ ಇದ್ದಾರೆ ಹಾಗೂ ಎಲ್ಲ ಕಿರಿಯ ನ್ಯಾಯವಾದಿಗಳಿಗೆ ಸಹಕಾರವನ್ನು ಕೊಡುತ್ತಾ, ತಮ್ಮ ಕೈಲಿ ಆದಷ್ಟು ಸಹಾಯ ಸಹಕಾರ ಮಾಡುತ್ತಾ, ವಿವಿಧ ಸಾಮಾಜಿಕ ಚಟುವಟಿಕೆಗಳಲ್ಲಿ ಮತ್ತು ಇನ್ನಿತರ ಆಟ ಕ್ರೀಡೆಗಳಲ್ಲಿ ಪ್ರೋತ್ಸಾಹಿಸುತ್ತಾ ಅವರು ಬಹಳಷ್ಟು ಸಮಾಜಮುಖಿ ಕೆಲಸಕ್ಕೆ ನಮ್ಮ ವಕೀಲ ಸಂಘದ ಪರವಾಗಿ ನಾನು ಅನಂತ ಕೋಟಿ ಧನ್ಯವಾದಗಳನ್ನು ಹೇಳುತ್ತೇನೆ. ಮತ್ತೊಮ್ಮೆ ಅವರಿಗೆ 55ನೇ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸಿ ನನ್ನ ಮಾತು ಮುಗಿಸ್ತೇನೆ.
ವಕೀಲರು, ವಿಜಯಪುರ ವಕೀಲರ ಸಂಘದ ಸದಸ್ಯರು. ಇವತ್ತು ನಮ್ಮ ಪ್ರೀತಿಯ ಮಾವನವರಾದ ರಾಜಶೇಖರ್ ಡೊಳ್ಳಿ ಅವರ 55ನೇ ವರ್ಷದ ಹುಟ್ಟುಹಬ್ಬ.
ಅವರಿಗೆ ನಾವೆಲ್ಲ ಗೆಳೆಯರು ಕೇಕ್ ಕಟ್ ಮಾಡುವ ಮೂಲಕ ಶುಭಾಶಯನ್ನು ತಿಳಿಸಿದ್ದೇವೆ. ಅದರಂತೆ ನಮ್ಮೆಲ್ಲ ಗೆಳೆಯರ ವತಿಯಿಂದ, ನಮ್ಮ ವಕೀಲರ ಸಂಘದ ವತಿಯಿಂದ ಅವರು ಇನ್ನೂ ನೂರಾರು ವರ್ಷ ಬಾಳಿ ಬದುಕಲಿ, 75ನೇ ವರ್ಷದ ಸಿಲ್ವರ್ ಜುಬ್ಲಿಯನ್ನು ಆಚರಣೆ ಮಾಡಲಿ ಅಂತ ಹೇಳಿ ಎಲ್ಲ ಗೆಳೆಯರ ಮೂಲಕ ಅವರಿಗೆ ನಾನು ಶುಭಾಶಯನ್ನು ಕೋರ್ತಾ ಇದ್ದೇನೆ. ಶುಭಾಶಯಗಳು ರಾಜಶೇಖರ್ ಡೊಳ್ಳಿ ಅವರಿಗೆ.
ಹೋಗೋ ಇವನ ಅರ್ಧ ಟೆಂಡ್ರಾಮನ್ ತೊಗೊಂಡು ಸೈಡ್ ಆಗ್ರಿ. ಏ ಅಣ್ಣ ಸರಿ ಏ ನೀ ಬಾಣ ಸ್ವಲ್ಪ ಹೊರಗೆ ಬಾಯಣ. ಯಾವ ನಮ್ನಿ ಚೀಪ್ಲಾರ ರೀ ಮರ ಇವ್ರು? ಯಾವ ನಮ್ನಿ ಚೀಪ್ಲಾತಾರ?
ತಿನ್ನಿಸ್ರಿ ಎಲ್ಲಾರು.
ಎಲ್ಲೇನು ಬರ್ತಾವ್ರಿ ಇವ್ರು?
ಬಸ್ಸು ನಿಂದ್ರಿ, ನಾ ಹೊಡಿತೇನೆ.
ಬಸವ ತೆಗಿಬೇಕು ಹಿಂಗಾದ್ರ.
ಹಾ ಬಸನ ಅವಸಾನ ನಿಮ್ದು.
ಹಾ ಬಸವ, ಏ ಸತೀಶ ಸ್ವಲ್ಪ ಹಿಂದ.
ಏ ಸತೀಶ್ ತೆಗಿ ಒಂದಿಟ.
ಸತೀಶ ಒಬ್ಬೊಬ್ರು ಬರ್ರಿ.
ನಿಂದ್ರ ಅವ್ರು ಬಸನ್ ಬಸ್ ಹಿಡಿದ್ರೆ ನಾಟ ಕೈ ಬಸ್ಸು ಕೈ ಹಿಡಿದ್ರಿ ನಾಟ.
ಹಾ ಈಗ ನೀವು ಹೋಗಿ ನೆಕ್ಸ್ಟ್ ಹೋಗ.
ಬರ್ತಾರೆ, ಎಲ್ಲರೂ ಬರ್ತಾರೆ ಸರ್. ಇಲ್ಲ ಇಲ್ಲ, ಎಲ್ಲರೂ ಬರ್ತಾರೆ.